ನಾ ಎಮ್ ಎಲ್ ಎ ಖರೀದಿ ಮಾಡ್ತೀನಿ ನಾ ಎಮ್ ಎಲ್ ಎ ಖರೀದಿ ಮಾಡ್ತೀನಿ ಅಂತ ಆದ್ರೆ ಬಾಬು ಸಿದ್ದರಾಮಯ್ಯ ಯಾರು ಬ್ಯಾನ್ ಹತ್ತಲ್ಲ ಅವ್ರು ಹಿಂದಿದ್ದವರು ಅವರು ಅವರು ಸಿ ಎಮ್ ಅಂತಾರೆ ಮುಂದೆ ಇಲ್ಲಿ ನಡೆದಿದ್ದೆ ಅದೇ ವ್ಯವಹಾರ ಕುದುರೆ ವ್ಯಾಪಾರನೇ ಏನು ಪ್ರಾರಂಭ ಆಗಿದೆ ಕಾಂಗ್ರೆಸ್ನಲ್ಲಿ ಬಿಜೆಪಿಗೆ ಬಿಜೆಪಿಯೊಳಗೆ ಅವ್ರು ಯಾಕೆ ಮೆಜಾರಿಟಿ ಇಲ್ಲ ಮತ್ತು ನಾವು ಒಪ್ಪೋದಿಲ್ಲ ಈ ಕುದುರೆ ವ್ಯಾಪಾರ ಬ್ಯಾಡೈಸಲ್ಲ ಪೂರ್ಣ ಪ್ರಮಾಣದ ನಮ್ಮದೇ ಸರ್ಕಾರ ಬರ್ತದೆ ಈಗ ಏನೇ ತಪ್ಪು ಅವರು ಗ್ಯಾರಂಟಿಗಳು ಕೊಟ್ಟು ಕರ್ನಾಟಕ ದಿವಾಳಿ ಮಾಡಿದ್ದಾರೆ ಬೊಕ್ಕಸದಲ್ಲಿ ಹಣ ಇಲ್ಲ ಫೇಕಾಗಿ ನಮ್ಗೆ ಇದೇನು ಫ್ರೀ ಬಸ್ ಪಾಸ್ ಮಾಡಿದ್ರಿಂದ ಲಾಭ ಆಗೈತೆ ಅಂತ ಹೇಳ್ಕೊಂಡಾರ ರಾಮಲಿಂಗಾರೆಡ್ಡಿ ಅವರು ಆದ್ರೆ ಅದರದ್ದೇ ಬೆಂಗಳೂರದ ಎಮ್ ಡಿ ಅವ್ರು ಹೇಳ್ತಾರೆ ಈ ಫ್ರೀ ಇದ್ರದಿಂದ ಜನ ಏನು ಹೆಚ್ಚು ಇದು ಆಗ್ತಾ ಇದೆ ಆದರೆ ಭಾಳ ಹೆವಿ ಲಾಸ್ ಇದೆ ಅಂತೇಳಿ ಅವರೇ ರಿಪೋರ್ಟ್ ಹಾಕ್ಯಾರ ಈ ರೀತಿ ದ್ವಂದ್ವ ನಿಲುವಿನಿಂದ ಏನಾಗಿದೆ ಅಂದರೆ ಇಂಥ ವ್ಯವಸ್ಥೆಯೊಳಗೆ ನಾವು ಆಗಲೇ ನಮ್ಮ ಪಕ್ಷದ ಹೈಕಮಾಂಡು ಯಾವುದೇ ಪರಿಸ್ಥಿತಿಯಲ್ಲಿ ಆಪ್ರೇಷನ್ ಮಾಡೋದಾಗಲಿ ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು ಅವ್ರ ಬಳಿ ದುಡ್ಡು ಇರ್ಬೋದು ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು ಯಾಕಂದ್ರೆ ನೋಟಿಂಗ್ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದು ಎಲ್ಲ ತಮಗೆಲ್ಲ ನೆನಪು ಮಾಡ್ಕೊರಿ ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ ರಾಜ್ಯದಲ್ಲಿ ಚುನಾವಣೆ ಆಗಲಿ ಬಿ ಜೆ ಪಿ ಪೂರ್ಣ ಬಹುಮತ ಬರ್ತದೆ ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ಬಾರ್ದ ವ್ಯವಸ್ಥೆಯೊಳಗೆ ಬಿ ಜೆ ಪಿ ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ ನಾ ಹೇಳಲ್ಲ ಎಷ್ಟು ಅಷ್ಟು ಅದಾರ ಎಲ್ಲದ್ರಾಗ ಹೋದಾರ ಯಾರದಾರು ನೀವೇ ಅಂದಾಜು ಮಾಡಿ ಒಂದು ಅರ್ಧ ತಾಸದ ಪ್ರೋಗ್ರಾಮ್ ಮಾಡ್ಬೋದು ಹೀಗೂ ಉಂಟೆ ಮಾಡಿರಿ ನೀವು ಏನೋ ಅಂದ್ರೆ ಮಾಡಿ ನನ್ನ ಮ್ಯಾಗ ಹಾಕ್ತೀರಿ ನಾ ಹೇಳಿ ನೋಡಿರಿ ನಾನು ಯಾವ್ದ್ರಿ ನಾ ಸತ್ಯ ಹೇಳಿ ಸಿದ್ದರಾಮಯ್ಯವ್ರಿಗೆ ಅದಕ್ಕೆ ರಾಜೀನಾಮೆ ಕೊಡೋದು ತಿಳಿ ಈಗ ನಿಮ್ಮ ಗೌರವ ನೋಡ್ರಿ ನೋಡಿರಿ ಇವತ್ತೇನಾಯ್ತು ಸಿದ್ದರಾಮಯ್ಯ ಪರಿಸ್ಥಿತಿ ಹೈಕೋರ್ಟಿಗೆ ಹೋದರು ಯಾರು ಹೋದವ್ರವರು ಹೈಕೋರ್ಟಿಗೆ ಅವರೇ ಅದು ಹೋಗದೇ ಇದ್ರೂ ಇಟ್ಟೇ ಆಗ್ತಿತ್ತು ಪ್ರಾಸಿಕ್ಯೂಷನ್ ಆಗ್ತಿತ್ತು ಎಫ್ ಐ ಆರ್ ಆಗ್ತಿತ್ತು ಹಾಗೆ ಆಗ್ತಿತ್ತು ಮತ್ತು ಅದನ್ನು ತಾವೇ ತಮ್ಮ ಮ್ಯಾಗೆ ಹಾಕೊಂಡ್ಬಿಟ್ರೆ ಕಲ್ಲು ಈ ರಾಜೀನಾಮೆ ಕೊಡೋದೇ ಒಳ್ಳೇದಲ್ಲ ರೀ ಅವರು ದೃಷ್ಟಿಯಿಂದ ಯಾಕಂದ್ರೆ ಸಿದ್ದರಾಮಯ್ಯನವರು ನಾನು ಒಳ್ಳೆಯ ಸಲಹೆನೇ ಕೊಡ್ಕೊತ ಬಂದೀನಿ ಅವ್ರು ನಮ್ಮ ಮಾತು ಕೇಳೋದಿಲ್ಲ ಅವ್ರು ಬೇರೆ ಬೇರೆ ಮಂದಿಗೆ ಮಾತು ಕೇಳ್ತಾರೆ ಏನು ನೋಡಿ ಎಲ್ಲ ಫೇಕ್ ರೀ ನಿಮ್ಗೆ ಹೇಳೆ ಮೊದಲು ಸಿದ್ದರಾಮಯ್ಯನವ್ರದ್ದು ಈ ಮೂಡ ತೆಗೆದ್ರು ತೆಗ್ದವ್ರು ಯಾರು ಅವರೇ ಮುಂದೆ ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ರೀಲ್ ಓಡಿಸ್ಲಾಕತ್ತೀರಿ ನೀವು ರಾಜ್ಯದಾಗ ಮಲ್ಲಿಕಾರ್ಜುನ ಖರ್ಗೆ ಆಗೋ ಸಂಭವ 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 ಅಂದ್ರಿ ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ಐದು ಎಕರೆ ಜಮೀನು ಅದು ತಗೋದು ಅದು ಅವರೇ ನಾ ಬಿ ಜೆ ಪಿಯವ್ರು ಏನೂ ಮಾಡಿಲ್ಲ ಪಾಪ ಬಿ ಜೆ ಪಿ ಪ್ರಯಾಸೇ ಮಾಡಿಲ್ಲ ಅವ್ರು ತಂದು ಕೊಟ್ಟಾರ ನಾವು ಹೇಳಿ ಅಟ್ಟೆ ಇಟ್ಟು ಪಾದಯಾತ್ರೆ ಮಾಡಿಸೋರು ಅವರೇ ಏನು ಮಾಡಬೇಕು Yapın